Jai Anjaneya. Welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ನೋಡೋ ಫಸ್ಟ್ Mahabala Studio YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಸೊ that latest updates ಫಾಸ್ಟಾಗಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ. ಅಜಿತ್ ಭೂಮಿ ಇಬ್ಬರು ಮನೆಗೆ ಬರಲಿ ಅಂತ ಸಂಗೀತ ಎಲ್ರಿಗೂ ಹೇಳಿ ಕನ್ವಿನ್ಸ್ ಮಾಡಿಸ್ತಾಳೆ. ಅಜಿತ್ ಭೂಮಿ ಡೋರ್ ಹತ್ರ ಬರ್ತಾರೆ. ಆರತಿ ಮಾಡೋಕ್ಕೆ ಸಂಗೀತ ರೆಡಿ ಮಾಡ್ತಿರ್ತಾಳೆ. ಎಂಗೇಜ್ಮೆಂಟ್ ದಿನ ಮನೇಲಿ ಡ್ರಾಮಾ ಮಾಡಿ ಅಂಜಲಿನ ಮ್ಯಾರೇಜ್ ಆಗ್ತೀನಿ ಅಂತ ಸುಳ್ಳು ಹೇಳಿ ಭೂಮಿನ ಮದುವೆ ಆಗಿರೋರಿಗೆ ಈ ಗ್ರ್ಯಾಂಡ್ ಎಂಟ್ರಿನ ಅಂತ ದೇವಯಾನಿ ಟಾಂಟ್ ಮಾಡ್ತಾಳೆ. ಆರತಿ ಮಾಡೋಕ್ಕೆ ಯಾರೂ ಬರೋದು ಬೇಡ ಅಂತ ಹೇಳಿ ಅಜಿತ್ತೆ ಭೂಮಿಗೆ ಆರತಿ ಮಾಡಿ welcome ಮಾಡ್ತಾನೆ. ಮನೆಗೆ ಬಂದಿರೋ ಅಜಿತ್ ಭೂಮಿಗೆ ಮೋಸ ಮಾಡಿರೋ ನಿಮಗೆ ಆಶೀರ್ವಾದ ಮಾಡಲ್ಲ ಅಂತ ಅಜಿತ್ ಅಜ್ಜಿ ಆ್ಯಂಡ್ ಶ್ರವಣ್ ಬೈತಾರೆ. ಅಜಿತ್ ಪೇರೆಂಟ್ಸ್ ಫಾರ್ಮಾಲಿಟೀಸ್ಗೆ ಆಶೀರ್ವಾದ ಮಾಡ್ತಾರೆ. ಭೂಮಿನೇ ಮನಸ್ವಿನಿ ಅಂತ ಶ್ರವಣ್ಗೆ ಗೊತ್ತಿಲ್ಲದೆ ಬೈತಿರ್ತಾನೆ. ಈ ವಿಷಯ ಗೊತ್ತಿರೋ ದೇವಯಾನಿ ಏನು ಆಗಬಾರ್ದು ಅಂತ ಅಂದ್ಕೊಂಡಿದ್ನೋ ಅದೇ ಆಯ್ತಲ್ಲ ಅಂತ ಸಿಟ್ಟು ಮಾಡ್ಕೊಂಡಿರ್ತಾಳೆ. ಭೂಮಿ ಅಮ್ಮನ ರಿಲೀಸ್ ಮಾಡಿಸೋದ್ರ ಬಗ್ಗೆ ಥಿಂಕ್ ಮಾಡ್ತಿರ್ತಾಳೆ. ಸತ್ಯ ಸದ್ಯಕ್ಕೆ ಅಜಿತ್ ಮನೆಗೆ ತಲೆ ಹಾಕಿಲ್ಲ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.